ಇದ್ದೇವೆ. ಅಫ್ಜಲ್ಪುರ್ ತಾಲೂಕಿನ ಗೊಬ್ಬರಬಿ ಗ್ರಾಮದ ದೇವಾಲಯದ ಕಲ್ಲಾಲಿಂಗೇಶ್ವರ ದೇವಾಲಯದ ಹಿಂಬ ಹಿಂಬದಿಯಲ್ಲಿದ್ದೇವೆ. ಈ ಕಲಾತ್ಮಕವಾದಂಥ ದೇವಾಲಯ ಕಲ್ಲಾಲಿಂಗೇಶ್ವರ ದೇವಾಲಯದಲ್ಲಿ ನೋಡಿದ್ರೆ ಇವು ಶಿಲ್ಪಗಳು ನಾವು ಆ ಬೇಲೂರು ಹಳೆಬೀಡುಗಳಲ್ಲಿ ನಾವು ಕಾಣ್ತೇವೆ. ಬೇಲೂರು ಹಳೆಬೀಡದಲ್ಲಿರುವಂಥ ಶಿಲಾಬಾಲಿಕೆಯರು ನಮ್ಮ ಸೇಡಂ ತಾಲೂಕಿನಲ್ಲಿ ರಿಬ್ಬ ನಮ್ಮ ಆ, ಈ ಮೇದಕ್ ಗ್ರಾಮದಲ್ಲಿ ನಾವು ನೋಡ್ಬೋದು ಮತ್ತು ಕಾಳಗಿ ತಾಲೂಕಿನ ಕಾಳಗಿಯಲ್ಲಿಯೂ ಸಹಿತ ಕಾಳಗಿಯಲ್ಲಿಯೂ ಸಹಿತ ನಾವು ನೋಡ್ಬೋದು. ಅದು ಬಿಟ್ಟರೆ ಕಲಬುರಗಿ ಜಿಲ್ಲೆಯಲ್ಲಿ ಸಿಗುವಂಥದ್ದು ಒಂದು ಆ, ಈ ಈ ದೇವಾಲಯ ಕಲ್ಲಾಲಿಂಗೇಶ್ವರ ಗೊಬ್ಬರ ಕಲ್ಲಾಲಿಂಗೇಶ್ವರ ದೇವಾಲಯದಲ್ಲಿ ನೀವು ದೇವಾನು ದೇವತೆಗಳ ಚಿತ್ರಣ ಮತ್ತು ನಾಗಶಿಲ್ಪಗಳನ್ನು ನೋಡು, ಬಹಳ ಅದ್ಭುತವಾದಂಥ ನಾಗಶಿಲ್ಪಗಳನ್ನು ನಾವು ನೋಡ್ಬೋದು. ನಾಗಶಿಲ್ಪಗಳು ಆ, ಇಲ್ಲಿ ಕಲಾತ್ಮಕವಾಗಿವೆ ನಾಗಶಿಲ್ಪಗಳು ಮತ್ತು ಸಪ್ತಮಾತೃಕೆಯರ ಆ, ಚಿತ್ರಣವನ್ನು ನಾವು ನೋಡು ಶಿಲ್ಪಗಳನ್ನು ನಾವು ನೋಡಬಹುದು. ಹೀಗೆ ಈ ಭಾಗದಲ್ಲಿ ಆ, ಒಂದಿಷ್ಟು ಈ ಈ ದೇವಾಲಯದ ಹಿಂಬದಿಯಲ್ಲಿ ನಾವು ನೋಡಬಹುದು. ಇಲ್ಲಿ ಒಂದು ಕಟ್ಟೆಗೆ ಒಂದು ಇದು ಹಾಕಿ.